ತಾಯಿ ಅಶ್ವಿನಿ ರಕ್ಷಣಾ ಕಾರ್ಯಾಚರಣೆ ಯಶಸ್ವಿ. ಎನ್ಡಿಆರ್ಎಫ್ ಸಿಬ್ಬಂದಿ ತಾಯಿ ಅಶ್ವಿನಿಯನ್ನ ರಕ್ಷಣೆ ಮಾಡಿದ್ದಾರೆ. ಸತತವಾಗಿ ನಡೀತಾ ಇದ್ದ ರಕ್ಷಣಾ ಕಾರ್ಯಾಚರಣೆ ಲೈವ್ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಅಶ್ವಿನಿಯನ್ನ ಸಿಬ್ಬಂದಿ ರಕ್ಷಣೆ ಮಾಡಿ ಹೊರ ತೆಗೆದಿದ್ದಾರೆ. ಈಗ ಸ್ಥಳದಲ್ಲೇ ಪ್ರಥಮ ಚಿಕಿತ್ಸೆಯನ್ನ ಕೊಡಲಾಗತ್ತೆ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಲಾಗತ್ತೆ. ಎನ್ಡಿಆರ್ಎಫ್ ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆಯನ್ನ ನಿರಂತರವಾಗಿ ನಡೆಸ್ತಾ ಇದ್ರು. ಗುಡ್ಡ ಕುಸಿತದಿಂದ ಮನೆ ಕುಸಿದು ಮನೆ ಮಂದಿಯ ಮೈ ಮೇಲೆ ಬಿದ್ದಿತ್ತು. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಇಬ್ಬರು ಮಕ್ಕಳನ್ನ ತಪ್ಪಿ ಹಿಡಿದು ಮಕ್ಕಳ ರಕ್ಷಣೆಯನ್ನ ತಾಯಿ ಮಾಡಿರ್ತಾರೆ. ಅದರಲ್ಲಿ ಒಂದು ಮಗು ಮೃತಪಟ್ಟಿದೆ, ಇನ್ನೊಂದು ಮಗು ಬಚಾವಾಗಿದೆ. ತಾಯಿ ಅಶ್ವಿನಿ ರಕ್ಷಣೆ ಮಾಡೋದು ಬಹಳ ದೊಡ್ಡ ಸವಾಲಾಗಿತ್ತು ಸಿಬ್ಬಂದಿಗೆ. ಈಗ ಆಕೆಯನ್ನ ಯಶಸ್ವಿಯಾಗಿ ಹೊರಗಡೆ ತೆಗೆದಿದ್ದಾರೆ. ಬೆಳಗಿನ ಜಾವ 4 ಗಂಟೆ ಹೊತ್ತಿಗೆ ಘಟನೆ ನಡೆದಿತ್ತು. ಆ ಕ್ಷಣದಿಂದಲೂ ಕೂಡ ರಕ್ಷಣಾ ಕಾರ್ಯಾಚರಣೆ ನಡೀತಾನೆ ಇತ್ತು. ಘಟನೆ ನಡೆದ ತಕ್ಷಣ ಗುಡ್ಡ ಕುಸಿದು ಆ ಮನೆ ಮೇಲೆ ಏನ್ ಬೀಳತ್ತೆ, ಮನೆ ಸಂಪೂರ್ಣ ನೆಲಸಮ ಆಗತ್ತೆ. ಮನೆ ಮಾಲೀಕ ಕಾಂತಪ್ಪ ಪೂಜಾರಿ ಹೊರಗಡೆ ಓಡ್ ಬಂದು ವಿಷಯ ತಿಳಿಸ್ದಾಗ್ಲೇ ಹೊರಗಡೆ ಜನಕ್ಕೆ ಗೊತ್ತಾಗಿತ್ತು. ಅವರ ಪತ್ನಿ ಪ್ರೇಮಾ ಪೂಜಾರಿ ಮೃತಪಟ್ಟಿದ್ದಾರೆ. ಒಬ್ಬ ಮೊಮ್ಮಗ ಆರ್ಯನ್ ಮೃತಪಟ್ಟಿದ್ದಾನೆ, 3 ವರ್ಷದ ಆರ್ಯನ್. ಇನ್ನೊಬ್ಬ ಮೊಮ್ಮಗ 1 ವರ್ಷದ ಆರುಷ್, ಹಾಗೇನೆ ಸೊಸೆ ಅಶ್ವಿನಿ ಈಗ ಹೊರಗಡೆ ತೆಗೆದಿರೋದು. ಮಗ ಸೀತಾರಾಮ್ ಕೂಡ ಈ ಘಟನೆಯಿಂದ ಬಚಾವಾಗಿದ್ದಾರೆ, ಆತನನ್ನ ರಕ್ಷಣೆ ಮಾಡಲಾಗಿದೆ. ಆದ್ರೆ ಈ ಮಣ್ಣಿನ ಅವಶೇಷಗಳ ಕೆಳಗಡೆ ಸಿಕ್ಕಾಕೊಂಡಿದ್ದು ಸೊಸೆ ಅಶ್ವಿನಿ ಆಗಿತ್ತು. ಈಗ ಫೈನಲ್ ಆಕೆಯನ್ನ ರಕ್ಷಣೆ ಮಾಡೋದಕ್ಕೆ ಕಾರ್ಯಾಚರಣೆ ನಡೀತಾ ಇತ್ತು. ಈಗ ಆಕೆಯನ್ನ ಆ ಮಣ್ಣಿನ ಅವಶೇಷಗಳ ಅಡಿಯಲ್ಲಿ ಸಿಕ್ಕಾಕೊಂಡಿದ್ದ ಅಶ್ವಿನಿಯನ್ನ ಹೊರಗಡೆ ತೆಗೆದಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಬೆಳಗಿನ ಜಾವದಿಂದ ನಡೀತಾ ಇದ್ದ ಕಾರ್ಯಾಚರಣೆ. ಸ್ಥಳದಲ್ಲೇ ಅಶ್ವಿನಿ ಆರೋಗ್ಯವನ್ನ ಚೆಕ್ ಮಾಡಿದ್ದಾರೆ ಡಾಕ್ಟರ್ಸ್. ಸ್ಥಳದಲ್ಲೇ ಡಾಕ್ಟರ್, ಆಂಬ್ಯುಲೆನ್ಸ್ ಎಲ್ಲರೂ ಇದ್ದಾರೆ. ಈಗ ಆಂಬ್ಯುಲೆನ್ಸ್ಗೆ ಆಕೆಯನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ತಕ್ಷಣಕ್ಕೆ ಚಿಕಿತ್ಸೆಯ ಅಗತ್ಯ ಇದೆ. ಮೊದಲ ಈ ದೃಶ್ಯದಲ್ಲಿ ಆಕೆಯ ಮುಖ ಕಾಣಿಸ್ತಾ ಇದೆ, ಆದ್ರೆ ಆಕೆಯ ಹೆಲ್ತ್ ಕಂಡೀಷನ್ ಏನು ಅನ್ನೋದು ಸಹ ಗೊತ್ತಾಗಬೇಕು. ಸೊಂಟದಿಂದ ಕೆಳಗಡೆ ಭಾಗ ಕಂಪ್ಲೀಟ್ ಮಣ್ಣಿನಲ್ಲಿ ಸಿಕ್ಕಾಕೊಂಡಿದೆ.
ಕಬ್ಬಿಣ ಆಕೆಯ ಮೈ ಮೇಲೆ ಅಲ್ಲಿ ಬಿದ್ದಿರಬಹುದು, ಹಾಗಾಗಿ ಆಕೆಗೆ ಹೊರಗಡೆ ಬರೋದಕ್ಕಾಗ್ತಾ ಇಲ್ಲ ಅಂತಲೇ ಹೇಳಲಾಗಿತ್ತು. ಈಗ ಫೈನಲಿ ಆಕೆಯನ್ನ ಹೊರಗಡೆ ತೆಗೆದಿದ್ದಾರೆ, ಆಂಬ್ಯುಲೆನ್ಸ್ ಶಿಫ್ಟ್ ಮಾಡ್ತಾ ಇದ್ದಾರೆ. ಡಾಕ್ಟರ್ ಚೆಕಪ್ ಮಾಡಿದ್ದಾರೆ ಸ್ಥಳದಲ್ಲೇ. ತಕ್ಷಣಕ್ಕೆ ಚಿಕಿತ್ಸೆ ಅಗತ್ಯ ಇದೆ, ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಈ ಮನೆಯ ಒಳಗಡೆ ಇದ್ದ 5 ಮಂದಿ ಹೊರಗಡೆ ತೆಗೆದಿದ್ದಾರೆ, ಇಬ್ಬರು ಮೃತಪಟ್ಟಿದ್ದಾರೆ. ಅದರಲ್ಲಿ ಒಂದು ಮಗು, ಮನೆಯ ಮಾಲೀಕ ಕಾಂತಪ್ಪ ಪೂಜಾರಿ, ಮಗ ಸೀತಾರಾಮ್ ಮತ್ತು ಸೊಸೆ ಮೂವರನ್ನು ಕೂಡ ಹೊರಗಡೆ ತೆಗೆಯಲಾಗಿದೆ. ಒಂದು ಮಗು ಕೂಡ ಬಚಾವಾಗಿದೆ. ರಕ್ಷಣಾ ಕಾರ್ಯಾಚರಣೆ ಅಲ್ಲಿಗೆ ಯಶಸ್ವಿಯಾಗಿ ನಡೆದಿದೆ. ಮಳೆ ಸುರಿತಾ ಇದೆ. ಈ ಸುರಿಯುವ ಮಳೆಯ ಮಧ್ಯದಲ್ಲೂ ಕೂಡ ರಕ್ಷಣಾ ಕಾರ್ಯಾಚರಣೆ ನಡೆಸೋದು ಬಹಳ ದೊಡ್ಡ ಸವಾಲು. ಸ್ವಲ್ಪ ಯಾಮಾರಿದ್ರು ಮತ್ತೆ ಗುಡ್ಡ ಕುಸಿದು ಬೀಳೋ ಆತಂಕ ಇತ್ತು. ಈ ಆತಂಕದ ನಡುವೆ ಎಚ್ಚರಿಕೆಯಿಂದ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿದ್ದಾರೆ. ಮತ್ತೆ ಗುಡ್ಡ ಕುಸಿಯುತ್ತೆ ಅನ್ನೋ ಆತಂಕದಲ್ಲೇ ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಮಾಡಿ ಮುಗಿಸಿದ್ದಾರೆ. ತಾಯಿ ಅಶ್ವಿನಿಯನ್ನ ರಕ್ಷಣೆ ಮಾಡಿದ್ರು. ಈಗ ಆಂಬ್ಯುಲೆನ್ಸ್ ನಲ್ಲಿ ಆಕೆಯನ್ನ ಇಟ್ಟಿದ್ದಾರೆ. ಇಲ್ಲಿಂದ ಆಸ್ಪತ್ರೆಗೆ ಕರೆದೊಯ್ಯಲಾಗುತ್ತೆ. NDRF ಸಿಬ್ಬಂದಿಯ ಸತತ ಕಾರ್ಯಾಚರಣೆ ಇದು. ಅಲ್ಲಿನ ಸ್ಥಳೀಯರು ಕೂಡ ಸಾಥ್ ಕೊಟ್ಟರು. ಮಳೆ ಸುರಿತಾನೆ ಇದೆ. ಈ ಸುರಿಯುವ ಮಳೆ ಮಧ್ಯದಲ್ಲೂ ಕೂಡ ರಕ್ಷಣಾ ಕಾರ್ಯಾಚರಣೆ ನಡೀತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಭರತ್ರಾಜ್ ಇದ್ದಾರೆ ಸಂಪರ್ಕದಲ್ಲಿ. ಭರತ್ರಾಜ್, ಫೈನಲಿ ಅಶ್ವಿನಿಯನ್ನ NDRF ಸಿಬ್ಬಂದಿ ಹೊರಗಡೆ ತೆಗೆದಿದ್ದಾರೆ. ಅಲ್ಲಿ ಸುತ್ತಮುತ್ತ ಏನೇ ಟಚ್ ಮಾಡಕ್ ಹೋದ್ರು ಮತ್ತೆ ಗುಡ್ಡ ಕುಸಿಯತ್ತೆ ಅನ್ನೋ ಆತಂಕ ಇತ್ತು. ಹೇಗ್ ನಡೀತು ಕಾರ್ಯಾಚರಣೆ?
ಶ್ವೇತಾ, ಹೌದು, ನಿಜಕ್ಕೂ ಕೂಡ NDRF ಸಿಬ್ಬಂದಿಯ ಮತ್ತು ಸ್ಥಳೀಯರ ನಿರಂತರ ಕಾರ್ಯಾಚರಣೆಯ ಫಲವಾಗಿ ಅಶ್ವಿನಿ ಅವರು ಕೂಡ ಬದುಕಿ ಹೋಗಿರುವಂತದ್ದು, ಬದುಕಿದ್ದಾರೆ, ಅವರ ಪ್ರಾಣ ಉಳಿದಿದೆ. ಆ ಒಂದು ಯಶಸ್ವಿ ಕಾರ್ಯಾಚರಣೆ ನಡೆದಿರುವಂತದ್ದು, ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗದ ರೀತಿಯಲ್ಲಿ ಅವರನ್ನ ಕರ್ಕೊಂಡು ಹೋಗಲಾಗಿದೆ. ಅವರಿಗೆ ಈಗ ಆಕ್ಸಿಜನ್ ಸಪೋರ್ಟ್ ಅನ್ನು ಕೊಟ್ಟು ಅವರನ್ನ ಆಂಬ್ಯುಲೆನ್ಸ್ ನಲ್ಲಿ ತೆಗೆದುಕೊಂಡು ಹೋಗಿರುವಂತದ್ದನ್ನು ನೀವು ದೃಶ್ಯಗಳಲ್ಲಿ ನೋಡಿರ್ಬೋದು. ಇದು ಮಂಗಳೂರಿನ ದೇರಳಕಟ್ಟೆಯಲ್ಲಿರುವಂತಹ ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಅವರಿಗೆ ICU ನಲ್ಲಿ ಈಗ ಚಿಕಿತ್ಸೆಯನ್ನು ಕೊಡಬೇಕು. ಯಾಕಂದ್ರೆ ಅವರಿಗೆ ದೇಹದ ಮೇಲ್ಭಾಗಕ್ಕೆ ಅಲ್ಲದಿದ್ರು ಕೂಡ ಕಾಲು ಮತ್ತು ಅಡಿಭಾಗದಲ್ಲಿ ಆ ಕಲ್ಲುಗಳು ಬಿದ್ದಿರುವಂತಹ ಕಾರಣದಿಂದಾಗಿ ತೀವ್ರವಾದ ರಕ್ತಸ್ರಾವ ಆಗಿರುವಂತಹ ಸಾಧ್ಯತೆಗಳಿರುವಂತದ್ದು. ಹಾಗಾಗಿ ಅದನ್ನ ಈಗಾಗಲೇ ತನಿಖೆ ಅದನ್ನ ಈಗ ಪರೀಕ್ಷೆ ಮಾಡಬೇಕಾಗುತ್ತೆ. ಪರೀಕ್ಷೆ ಮಾಡಿದ ನಂತರ ಅದಕ್ಕೆ ಒಂದು ಹೆಚ್ಚಿನ ಚಿಕಿತ್ಸೆಯನ್ನು ಕೊಡಿಸಲಾಗಬೇಕಾಗುತ್ತೆ. ಒಟ್ಟು ಈ ಇಡೀ ಘಟನೆಯಲ್ಲಿ ಆರು ಜನ ಆ ಒಂದು ಮನೆಯಲ್ಲಿದ್ದಂತವರು, 6 ಜನರಲ್ಲಿ 4 ಜನರ ಪ್ರಾಣವನ್ನ ಪ್ರೆಸೆಂಟ್ಗೆ ಉಳಿಸುವಂತದ್ರಲ್ಲಿ NDRF ಮತ್ತು ಜಿಲ್ಲಾಡಳಿತ ಯಶಸ್ವಿಯಾಗಿದೆ. ಆದ್ರೆ ಇಬ್ಬರನ್ನ, ಒಂದು ಸಣ್ಣ ಮಗು ಮತ್ತು ಆ ಒಂದು ಮನೆಯ ಯಜಮಾನಿ, ಆ ಒಂದು ಮಗುವಿನ ಅಜ್ಜಿಯನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆ ಇಬ್ಬರು ಮೃತಪಟ್ಟಿರುವಂತದ್ದು ಬಹಳ ದುರ್ದೈವದ ಘಟನೆ. ಆದ್ರೆ ಈಗ 4 ಜನ ಹೋಗಿದ್ರೆ ಅದ್ರಲ್ಲಿ ಈಗ ಆ ಒಂದು ಇನ್ನೊಂದು ಮಗುವಿನ ಒಂದು ಆರೋಗ್ಯ ಸ್ಥಿತಿ ಸ್ವಲ್ಪ ಗಂಭೀರವಾಗಿರುವಂತದ್ದು. ಅಂದ್ರೆ ಆ ತೆಗೆದುಕೊಂಡು ಹೋಗುವಂತ ಸಂದರ್ಭಗಳಲ್ಲಿ ಅದರ ಪಲ್ಸ್ ರೇಟ್ ಅಲ್ಲಿ ಸ್ವಲ್ಪ ಡ್ರಾಪ್ ಕಂಡು ಬಂದಿರುವಂತದ್ದು. ಹಾಗಾಗಿ ಅವರನ್ನ ಅಲ್ಲಿಗೆ ತೆಗೆದುಕೊಂಡು ಹೋದ ನಂತರವೇ ಆಸ್ಪತ್ರೆಯಲ್ಲೇ ಅದರ ಪ್ರೆಸೆಂಟ್ ಸಿಚುವೇಶನ್ ಏನು ಅಂತ ಗೊತ್ತಾಗ್ಬೇಕು. ಆ ಒಂದು ಸದ್ಯಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಅವರನ್ನ ನೋಡಿ, ಅವರನ್ನ ಆ ಮಗುವನ್ನ ಪರೀಕ್ಷೆ ಮಾಡಿದ ನಂತರ ಏನು ಸಿಚುವೇಶನ್ ಇದೆ, ಹೇಗಿದೆ ಪರಿಸ್ಥಿತಿ ಅನ್ನುವಂಥದ್ರ ಬಗ್ಗೆ ಅದು ಗೊತ್ತಾಗ್ಬಹುದು. ಸದ್ಯಕ್ಕೆ ಆ ಮಾಹಿತಿಯನ್ನ ಅಂದ್ರೆ ಅದನ್ನ ನೋಡಿ ಏನು ಅನ್ನುವಂಥದ್ದು, ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಗಳು ಸಿಗ್ಬಹುದು. ಈಗಾಗಲೇ ವೈದ್ಯರ ತಂಡ ಅಲ್ಲಿಗೆ ಹೋಗಿದೆ. ಸಮಗ್ರವಾದ ಅಲ್ಲಿನ ವೈದ್ಯರು ಕೂಡ ಅಲ್ಲಿ ವೇಟ್ ಮಾಡ್ತಾ ಇದ್ದಾರೆ. ಇವರನ್ನ ಕೂಡ ಕರ್ಕೊಂಡು ಹೋದ ನಂತರ ಇವರ ಪರೀಕ್ಷೆಯನ್ನ ಕೂಡ ಮಾಡಿದ ನಂತರ ಏನಂತ ಒಂದು ಸಿಚುವೇಶನ್ ಏನಾಗಿದೆ ಅನ್ನುವಂಥದ್ದು ಗೊತ್ತಾಗ್ಬೋದು.
ಭರತ್ರಾಜ್, ಈಗ ಅಶ್ವಿನಿಯನ್ನ ಹೊರಗಡೆ ತೆಗೆದ ನಂತರ ವೈದ್ಯರು ಅಲ್ಲೇ ಆಕೆನ ಚೆಕ್ ಮಾಡಿದ್ರು. ಸೊ ಏನ್ ಇಂಜುರಿ ಆಗಿದೆ, ಆಕೆ ಹೆಲ್ತ್ ಕಂಡೀಷನ್ ಸದ್ಯಕ್ಕೆ ಹೇಗಿದೆ ಅನ್ನೋದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಡಾಕ್ಟರ್ ಕೊಟ್ಟಿದ್ದಾರಾ?
ಖಂಡಿತ ಅಲ್ಲಿಯ ವೈದ್ಯರು ಅವರನ್ನ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಸಹಜವಾಗಿ ಅವರ ಪಲ್ಸ್ ರೇಟ್ ಇದೆ, ಅದರ ಜೊತೆಗೆ ಹಾರ್ಟ್ ಬೀಟ್ ಕೂಡ ಒಂದು ಇದೆ. ಆದ್ರೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಿದೆ. ಯಾಕಂದ್ರೆ ಸ್ವಲ್ಪ ಬಹಳ ಆತಂಕಗೊಂಡಿದ್ರು. ಅದರ ಜೊತೆಗೆ ಅವರು ಬಹಳಷ್ಟು ಆ ಒಂದು ಏಟನ್ನ ತೆಗೆದುಕೊಂಡಂತ ಪರಿಣಾಮವಾಗಿ ಅವರಿಗೆ ಒಂದಷ್ಟು ಅದು ಡೇಂಜರ್ ಸಿಚುವೇಶನ್ ಅಲ್ಲಿ ಇದ್ದಂತ ಕಾರಣದಿಂದಾಗಿ ಒಂದಷ್ಟು ಇದಾಗಿರುವಂತದ್ದು. ಹಾಗಾಗಿ ಅದನ್ನ ಕೂಡ ಅವರು ಗಮನ ಹರಿಸ್ತಾ ಇರುವಂತದ್ದು.
ಓಕೆ, ಈಗ ಹಾಗಾದ್ರೆ ಕಾರ್ಯಾಚರಣೆ ಮುಗ್ದಿದೆ. ಸ್ಥಳಕ್ಕೆ ಯಾರ್ಯಾರು ಭೇಟಿ ಕೊಟ್ಟಿದ್ರು ಈಗ? ಯಾಕಂದ್ರೆ ದಿನೇಶ್ ಗುಂಡೂರಾವ್ ಅವರು ಮಂಗಳೂರಿಗೆ ಬರ್ತಾ ಇದ್ದಾರೆ, ಅಲ್ಲಿ ಮಳೆ ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ಕೊಡೋದಕ್ಕೆ ಅಂತ. ಹಾಗಾಗಿ ಈಗ ಈ ಸ್ಥಳಕ್ಕೂ ಕೂಡ ಭೇಟಿ ಕೊಡ್ತಾರೆ, ಯಾವುದೇ ಕ್ಷಣದಲ್ಲಿ ಬರ್ಬೋದು.
ಖಂಡಿತ ನಾಯಕಿ ಶ್ವೇತಾ, ಯಾಕಂದ್ರೆ ಈಗಾಗಲೇ ದಿನೇಶ್ ಗುಂಡೂರಾವ್ ಅವರು ಕ್ಷಣದಲ್ಲಿ ಮಂಗಳೂರಿಗೆ ಬರ್ಬೋದು. ಅವರಿಗೆ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಅವರು ಈ ಒಂದು ಗುಡ್ಡ ಕುಸಿತದಂತ ಜಾಗಕ್ಕೆ ಬಂದು ಮಾಹಿತಿಯನ್ನ ಪಡೆಯುವಂತ ಸಾಧ್ಯತೆ ಇದೆ. ಅದರ ಜೊತೆಗೆ ಅಲ್ಲಿ ಅವರು ಬೇರೆ ಕಡೆಗಳಿಗೆ ಅಂದ್ರೆ ಆಸ್ಪತ್ರೆಯಲ್ಲಿರುವಂತಹ ಕಾರಣದಿಂದಾಗಿ ಆಸ್ಪತ್ರೆಗೂ ಕೂಡ ಭೇಟಿ ಕೊಟ್ಟು ಮಾಹಿತಿಯನ್ನ ಪಡೆಯುವಂತ ಸಾಧ್ಯತೆಗಳಿರುವಂತದ್ದು.
ಓಕೆ, ಇನ್ನು ಬರೀ ಇದೊಂದೇ ಅಲ್ಲ, ಮಂಗಳೂರಿನ ಬೇರೆ ಕಡೆ ಕೂಡ ಗುಡ್ಡ ಕುಸಿತ ಆಗಿ 10 ವರ್ಷದ ಮಗುಗೆ ಅಪಾಯ ಆಗಿರೋದು ಕೂಡ ಸುದ್ದಿ ಆಗಿದೆ. ಹಾಗಾಗಿ ಮಂಗಳೂರಿನಲ್ಲಿ ಇಂಥ ಅವಘಡಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಎಲ್ಲೆಲ್ಲಿ ಈ ತರದ ಕುಸಿಯೋ ಭೀತಿಯಲ್ಲಿ ಗುಡ್ಡಗಳಿದೆಯೋ, ಸೊ ಅದರ ಕೆಳಗಡೆ ಇರುವಂತಹ ಮನೆಗಳನ್ನ ಶಿಫ್ಟ್ ಮಾಡುವಂಥದ್ದು, ಕುಟುಂಬಗಳನ್ನ ಶಿಫ್ಟ್ ಮಾಡುವಂತ ಕೆಲಸಕ್ಕೆ ಈಗ ಜಿಲ್ಲಾಡಳಿತ ಕೈ ಹಾಕಿದ್ಯಾ?
ಇಲ್ಲ, ಖಂಡಿತವಾಗ್ಲು. ಯಾಕಂದ್ರೆ ಈಗಾಗಲೇ ಡೇಂಜರ್ ಸ್ಪಾಟ್ ಗಳನ್ನ ಅವ್ರು ಈ ಹಿಂದೆ ಗುರುತಿಸಿದ್ರು. ಇದೇನು ಆರಂಭದಲ್ಲಿ ಏನು ಗುರುತಿಸಿದಲ್ಲ, ಈ ಹಿಂದೆ ಗುರುತಿಸಿದ್ರು. ಆ ಗುರುತಿಸಿದ ಜಾಗಗಳಿಗೆ ಸಾಕಷ್ಟು ಪ್ರಿಕಾಷನರಿ ಮೆಥಡ್ ಗಳನ್ನ ತೆಗೆದುಕೊಂಡು ಅಲ್ಲಿನ ಜನರನ್ನ ಕೆಲಸಗಳನ್ನೆಲ್ಲ ಅವ್ರು ಮಾಡ್ತಾ ಇದ್ರು. ಆದ್ರೆ ಕೆಲವೊಂದು ಜಾಗಗಳಲ್ಲಿ ಜನ ಹೋಗಿ ಅಂತ ಹೇಳಿದ್ರು ಅವ್ರು ಹೋಗ್ಲಿಕ್ಕೆ ಸಿದ್ಧರಿರ್ಲಿಲ್ಲ. ಹೋಗುವ ಅವಕಾಶಗಳಿದ್ರು ಕೂಡ ಹೋಗುವಂತ ಕೆಲಸಗಳನ್ನ ಮಾಡ್ತಾ ಇರ್ಲಿಲ್ಲ. ಇದು ಒಂದು ಹಂತಕ್ಕೆ ದೊಡ್ಡ ರೀತಿಯಾದಂತ ಸಮಸ್ಯೆಗೆ ಕಾರಣ ಆಗಿತ್ತು. ಮತ್ತು ಬಹಳಷ್ಟು ಜನ ಅವರ ಮಾತನ್ನ, ಜಿಲ್ಲಾಡಳಿತದ ಮಾತನ್ನೇ ಕೇಳದೇ ಇರುವಂತದ್ದು ಇದಾಗಿತ್ತು. ಆದ್ರೆ ಈಗ ಇಲಾಖೆ ಒಂದಷ್ಟು ಗಂಭೀರವಾಗಿ ಪರಿಗಣಿಸಿದೆ. ಆ ಎಲ್ಲ ತಾಲೂಕಿನ ತಹಶೀಲ್ದಾರ್ಗಳಿಗೆ ಸೂಚನೆಯನ್ನ ಕೊಡಲಾಗಿದೆ. ಅದರ ಜೊತೆಗೆ ಅಸಿಸ್ಟೆಂಟ್ ಕಮಿಷನರ್ಗಳು ಮಂಗಳೂರು ಮತ್ತು ಬಂಟ್ವಾಳ ಮತ್ತು ಪುತ್ತೂರು ಸಹಾಯಕ ಆಯುಕ್ತರಿಗೂ ಕೂಡ ಸೂಚನೆಗಳನ್ನ ಕೊಡಲಾಗಿದೆ. ತಮ್ಮ ತಮ್ಮ ವ್ಯಾಪ್ತಿಗಳಲ್ಲಿ ಇರುವಂತ ಎಲ್ಲ ಡೇಂಜರ್ ಸ್ಪಾಟ್ಗಳನ್ನು ಗುರುತಿಸಲಿಕ್ಕೆ ಸೂಚನೆಗಳನ್ನ ಕೊಟ್ಟಿರುವಂತದ್ದು. ಆ ಸೂಚನೆ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯಾದಂತಹ ಒಂದು ಹೆಚ್ಚುವರಿಯಾಗಿ ಭದ್ರತೆಯನ್ನ ಅಂತಂದ್ರೆ ಆ ಭಾಗದಲ್ಲಿ ಹೆಚ್ಚು ಸೆಕ್ಯೂರ್ ಆಗಿ ಇರುವಂತೆ ಮತ್ತು ಯಾರಿಗಾದ್ರೂ ಅಪಾಯಗಳಿದ್ರೆ ಅವರನ್ನ ಒಂದ ಕಾಳಜಿ ಕೇಂದ್ರಕ್ಕೆ ಇದು ಅಥವಾ ಅವರ ಸಂಬಂಧಿಕರ ಮನೆಗಳಿಗೆ, ಅದು ಆಗದೇ ಇದ್ರೆ ಅವರಿಗೆ ಬೇರೆ ಪರ್ಯಾಯ ಮನೆಗಳನ್ನ ಮಾಡಿ ಅವರಿಗೆ ಬಾಡಿಗೆ ರೂಪದಲ್ಲಿ ಏನಾದ್ರೂ ಹಣ ಕೊಟ್ಟೆ ಅಂತ ಅವಕಾಶಗಳೇನಾದ್ರೂ ಇದ್ರೆ ಅದನ್ನ ಕೂಡ ಮಾಡ್ಲಿಕ್ಕೆ, ಅಂದ್ರೆ NDRF ಮತ್ತು SDRF ನಿಧಿ ಅಡಿಯಲ್ಲಿ ಅಂತ ಅವಕಾಶಗಳು ಕೆಲವೊಂದು ಕಡೆಗಳಲ್ಲಿ ಇರುತ್ತೆ, ಅದನ್ನು ಕೂಡ ಮಾಡ್ಲಿಕ್ಕೆ ಅವಕಾಶಗಳಿದೆ. ಆದ್ರೆ ಈಗ ಹವಾಮಾನ ಇಲಾಖೆ ಕೊಟ್ಟಿರೋ ರಿಪೋರ್ಟ್ ಪ್ರಕಾರ ಇವತ್ತು ರಾತ್ರಿಗೆ ಬಹುತೇಕ ಇವತ್ತು ರಾತ್ರಿಗೆ ಬಹುತೇಕ ಈ ಒಂದು ಇದು ಅಂದ್ರೆ ರೆಡ್ ಅಲರ್ಟ್ ಮುಕ್ತಾಯ ಆಗ್ಬೋದು ಅಂತ ಹೇಳಲಾಗ್ತಾ ಇರುವಂತದ್ದು. ಹಾಗಾಗಿ ರಾತ್ರಿಯ ಬಳಿಕ ಈ ರೆಡ್ ಅಲರ್ಟ್ ಕಂಪ್ಲೀಟ್ ಆಗಿ ಮುಕ್ತಾಯ ಆಗ್ಬೋದು, ಮಳೆ ಕೂಡ ನಿಲ್ಬಹುದು ಅನ್ನುವಂತಹ ನಿರೀಕ್ಷೆಯಲ್ಲಿ ಮಂಗಳೂರಿಗರು ಇದ್ದಾರೆ.
Okay. Hmm hmm hmm
ಹವಾಮಾನ ಇಲಾಖೆ ಕೂಡ ಅದನ್ನ ಹೇಳ್ತಾ ಇದೆ. ನಾಳೆಯಿಂದ ಒಂದು orange alert or yellow alert ಗಳಿರ್ಬೋದು. ಆ ಸಂದರ್ಭಗಳಲ್ಲಿ ಸ್ವಲ್ಪ ಅದನ್ನ ನಿಯಂತ್ರಣ ಮಾಡಬೇಕಾಗುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ ನಾವು ಹೋಲಿಕೆ ಮಾಡಿದ್ರೆ ಮಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಳ್ಳಾಲ ತಾಲೂಕು ಈ ಬಾರಿ ನಿನ್ನೆ ರಾತ್ರಿಯಿಂದ ಈಗಿನವರೆಗೂ ಸುರಿತಾ ಇರುವಂತಹ ಅತಿ ಹೆಚ್ಚು ಮಳೆಯಾದ ಜಾಗಗಳಲ್ಲಿ ಜಿಲ್ಲೆಯಲ್ಲಿ ಉಳ್ಳಾಲ ತಾಲೂಕಿನ ಪ್ರದೇಶ ಒಂದು.
hmm hmm
ಉಳ್ಳಾಲ ತಾಲೂಕಿನ ಅನೇಕ ಕಡೆಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆಯಾಗಿದೆ. ಅದರಲ್ಲೂ ರೂರಲ್ ಏರಿಯಾಗಳಲ್ಲಿ ಉಳ್ಳಾಲ ತಾಲೂಕಿನ ಬೇರೆ ಬೇರೆ ಮುಳುಗಡೆ ಆಗುವಂತಹ ಭೀತಿ ಇದ್ದಂತ ಜಾಗಗಳು ಮತ್ತು ಕೆಲವೊಂದು ಜಾಗಗಳು ಮುಳುಗಡೆ ಭೀತಿಯಲ್ಲಿ ಇಲ್ಲದೆ ಇದ್ದರೂ ಕೂಡ ಆ ಜಾಗಗಳಲ್ಲಿ ಕೂಡ ಮುಳುಗಡೆ ಆಗಿದೆ. ಯಾಕಂದ್ರೆ ಅಲ್ಲಿ ಹೆಚ್ಚುವರಿಯಾಗಿ ಮಳೆ ಸುರಿದಿರುವಂತದ್ದು, ಮಳೆಯ ಪ್ರಮಾಣ ಹೆಚ್ಚಾಗಿರುವಂತದ್ದು ಸ್ವಲ್ಪ ಇದು ಆತಂಕ ಹೆಚ್ಚಿಸಿರುವಂತದ್ದು.
hmm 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 Okay, thank you Bharatraj ನೀವೆಲ್ಲ ಡೀಟೇಲ್ಸ್ಗೆ. ಕರಾವಳಿ ಭಾಗದಲ್ಲಿ ಮಳೆ ಸುರಿತಾ ಇದೆ. ಮುಂಗಾರು ಯಾವ ರೀತಿ ಅಬ್ಬರಿಸಿದೆ ಅಂತ ಅಂದ್ರೆ ಜನ ಈಗಾಗಲೇ ಕಂಗಾಲಾಗಿದ್ದಾರೆ ಮಳೆಗೆ. ಮಳೆಯಿಂದ ಅಲ್ಲಲ್ಲಿ ಆಗ್ತಾ ಇರುವಂತಹ ಅನಾಹುತಗಳು ಏನ್ ಕಮ್ಮಿ ಇಲ್ಲ. ಈಗ ಮಂಗಳೂರಿನಲ್ಲಿ ಗುಡ್ಡ ಕುಸಿದು ಇಬ್ಬರು ಮೃತಪಟ್ಟಿರೋ ಘಟನೆ, ಉಳಿದವರನ್ನ ರಕ್ಷಣೆ ಮಾಡಿದ್ದಾರೆ. ಇಷ್ಟು ದೊಡ್ಡ ದುರಂತ ಮಂಗಳೂರಿನಲ್ಲಿ ನಡೆದೋಗಿದೆ. ಇನ್ನಾದ್ರೂ ಈ ತರದ ಡೇಂಜರ್ ಸ್ಪಾಟ್ಗಳನ್ನ ಜಿಲ್ಲಾಡಳಿತ ಗುರುತಿಸಿ ಅಲ್ಲಿಂದ ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡಬೇಕಾಗಿದೆ. ಯಾಕಂದ್ರೆ ಮಳೆ ಅಷ್ಟು ಧಾರಾಕಾರವಾಗಿ ಸುರಿತಾ ಇರೋದ್ರಿಂದ ಅಲ್ಲಲ್ಲಿ ಗುಡ್ಡಗಳು ಜಾರ್ತಾ ಇದೆ. ಆದ್ರೆ ಅದ್ರ ಕೆಳಗಡೆ ವಾಸ ಮಾಡುವಂತಹ ಜನ ಏನಿದ್ದಾರೆ ಬೇರೆ ಕಡೆ ಶಿಫ್ಟ್ ಆಗಿ ಅಂತ ಅಂದ್ರೆ ಅವರು ಒಪ್ತಾ ಇಲ್ಲ. ಕಾಳಜಿ ಕೇಂದ್ರಗಳಿಗೆ ಹೋಗೋದಕ್ಕೂ ಕೂಡ ಮನ್ಸು ಮಾಡ್ತಾ ಇಲ್ಲ. ಯಾಕಂದ್ರೆ ಕಾಳಜಿ ಕೇಂದ್ರಗಳಲ್ಲೂ ಕೂಡ ಒಂದಷ್ಟು ಸಮಸ್ಯೆ ಇದೆ. ಅಲ್ಲಿ ಹೋಗಿ ಉಳ್ಕೊಂಡ್ರೆ ಕಾಳಜಿ ತಗೊಳ್ಳೋರು ಯಾರೂ ಇಲ್ಲ, ಅಗತ್ಯ ಸೌಲಭ್ಯಗಳಿರೋದಿಲ್ಲ. ಅದಕ್ಕಿಂತ ಬೆಟರು ನಮ್ಮ ಮನೆಯಲ್ಲಿ ಏನೇ ಆದ್ರೂ ಓಕೆ, ನಾವು ಇಲ್ಲೇ ಇದ್ದು ಬಿಡ್ತೀವಿ ಅಂತ ಜನ ಕೂಡ ಪಟ್ಟು ಹಿಡಿತಾರೆ. ಆದ್ರೆ ಇದ್ರ ಬಗ್ಗೆ ಜಿಲ್ಲಾಡಳಿತ ಕ್ರಮ ತಗೋಬೇಕು. ಇದು ಕೇವಲ ಮಂಗಳೂರು ಮಾತ್ರ ಅಲ್ಲ, ಮಂಗಳೂರು, ಕೊಡಗು ಭಾಗದಲ್ಲಿ, ಚಿಕ್ಕಮಗಳೂರು, ಮಲೆನಾಡು ಭಾಗದಲ್ಲಿ ಈ ತರದ ಗುಡ್ಡ ಕುಸಿತ ಪ್ರಕರಣಗಳು ಪ್ರತಿ ಮಳೆಗಾಲದಲ್ಲೂ ಕೂಡ ಆಗ್ತಾನೆ ಇರುತ್ತೆ.
ಇದು Asianet news network ಪ್ರಸ್ತುತಿ.